ನಮಸ್ತೆ, ನಾನು ಈ ದಿನ ಸಂಖ್ಯಾಶಾಸ್ತ್ರ ಬಗ್ಗೆ ಹೇಳುತ್ತೇನೆ, ಕಲಿಯುವ ಬಗ್ಗೆ ಹೇಳುತ್ತೇನೆ. ಮೊದಲು ನನ್ನ YouTube channel JEEVA'S SALAHE subscribe ಮಾಡಿಕೊಂಡು ನಂತರ ನೋಡಿ. ABCDE ಈ ಥರ ಆಲ್ಫಾಬೆಟ್ ಅಕ್ಷರಗಳನ್ನ ಹೇಳಿದ್ದೇನೆ. ಇದರಲ್ಲಿ ನೀವು ಮೊದಲು ನಿಮ್ಮ ಡೇಟ್ ಆಫ್ ಬರ್ತು ಹಾಕಿಕೊಂಡು ಅದರಲ್ಲಿ ಈ ಚಾರ್ಟ್ ನೋಡಿಕೊಂಡು ಆ ನಂಬರ್ಗಳಿಗೆ ಆ್ಯಡ್ ಮಾಡುತ್ತಾ ಕೂಡಿಸಿಕೊಂಡು ಹೋಗಿ. ಫಸ್ಟು ಎ ಅನ್ನೋ ಅಕ್ಷರ, ನಿಮ್ಮ ಡೇಟ್ ಆಫ್ ಬರ್ತು 1, 2, 3, 4, 5 ಈ ಥರ ಇದ್ದರೆ ಅದಕ್ಕೆ ABCDE ಅದು ನಂಬರ್ಗಳು ನೋಡ್ಕೊಂಡು ಹೋಗಿ. ಎ ಅಂದರೆ 1 ನಂಬರ್ ಬರುತ್ತೆ, ಬಿ ಅಂದರೆ 2, ಸಿ ಅಂದರೆ 3, ಡಿ ಅಂದರೆ 4, ಇ ಅಂದರೆ 5, ಎಫ್ ಅಂದರೆ 8, ಜಿ ಅಂದರೆ 3, ಹೆಚ್ ಅಂದರೆ 5, ಐ ಅಂದರೆ 1, ಜೆ ಅಂದರೆ 1, ಕೆ ಅಂದರೆ 2, ಎಲ್ ಅಂದರೆ 3, ಎಮ್ ಅಂದರೆ 4, ಎನ್ ಅಂದರೆ 5, 0 ಅಂದರೆ ಓ ಅಂದರೆ 7, ಪಿ ಅಂದರೆ 8, ಕ್ಯೂ ಅಂದರೆ 1, ಆರ್ 2, ಎಸ್ 3, ಟಿ ಅಂದರೆ 4, ಯು ಅಂದರೆ 6, ವಿ ಅಂದರೆ 6, ಡಬ್ಲ್ಯೂ ಅಂದರೆ 6, ಎಕ್ಸ್ ಅಂದರೆ 5, ವೈ ಅಂದರೆ 1, ಝೆಡ್ ಅಂದರೆ 7. ಇದು ನಿಮ್ಮ ಹೆಸರು ಮೇಲೆ ನೋಡಿಕೊಂಡು ಹಾಕಿಕೊಳ್ಳಬಹುದು ಅಥವಾ ಡೇಟ್ ಆಫ್ ಬರ್ತು ಡೇಟನ್ನು ಹಾಕ್ಕೊಂಡು ನೋಡಬಹುದು. ಉದಾಹರಣೆಗೆ ನಾನು 15/6/1995 ಹಾಕಿದ್ದೇನೆ. ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿಕೊಳ್ಳಿ. 15 ನಿಮ್ಮದು ಡೇಟ್ ಆಫ್ ಬರ್ತ್ ಯಾವುದಿದೆ ಅದನ್ನು ಹಾಕಿಕೊಂಡು ಆ್ಯಡ್ ಮಾಡಬೇಕು, ಅಂದರೆ ಕೂಡಿಸಿಕೊಂಡು ಹೋಗಬೇಕು. 15 1 + 5 + 6 + 1 + 9 + 9 + 5 ಹೀಗೆ ಫುಲ್ಲು ಕೂಡಿಸಿಕೊಂಡರೆ 36 ಬರುತ್ತದೆ ನಂಬರು. ಆ 36ನ್ನು ಮತ್ತೆ ಆ್ಯಡ್ ಮಾಡಬೇಕು. 3 + 6 ಅದನ್ನು ಕೂಡಿಸಿದರೆ 9 ಬರುತ್ತೆ. 9 ಅಂದರೆ ಕುಜನ ನಂಬರು. ಅಂದರೆ ನಿಮ್ಮ ಜೀವನದಲ್ಲಿ ಕುಜ ಅಂದರೆ ಮಂಗಳ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾನೆ ಅಂತ ಅರ್ಥ. ಗ್ರಹಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. ಈಗ ಮೊದಲು ನಂಬರ್ ಬಗ್ಗೆ ತಿಳಿದುಕೊಳ್ಳಿ. ಆಮೇಲೆ ನೀವು ಬರೀ ಹುಟ್ಟಿದ ದಿನ ಮತ್ತು ತಿಂಗಳು ಸೇರಿಸಿಕೊಳ್ಳಿ. 1 + 5 6 ಆಗುತ್ತೆ. ಅದಕ್ಕೆ ಮತ್ತು ತಿಂಗಳು 6 ಸೇರಿಸಿದರೆ 6 + 6 12 ಆಗುತ್ತೆ. 12 ಮತ್ತೆ ಆ್ಯಡ್ ಕೂಡಿಸಿದರೆ 1 + 2 3 ಆಗುತ್ತೆ. 3 ಅಂದರೆ ಗುರು. ಅಂದರೆ ನೀವೇನಾದರೂ ಜೀವನದಲ್ಲಿ ಕೆಲಸ ಮಾಡೋದು ಗುರುವಿನ ಕೃಪೆ ಇರುತ್ತದೆ. ಮತ್ತು ನೀವು ಕೆಲಸದ ಬಗ್ಗೆ ಆಗಲಿ, ನೀವು ದುಡ್ಡು ಸಂಪಾದನೆ ಮಾಡುತ್ತೀರೋ ಇಲ್ಲವೋ, ನಿಮ್ಮ ಕೈಯಲ್ಲಿ ಉಳಿಯುತ್ತೋ ಇಲ್ಲವೋ, ಇದರ ಬಗ್ಗೆ ಎಲ್ಲ ಗುರು ನಿಮಗೆ ಹೇಳ್ತಾನೆ. ಅಂದರೆ ಗುರು ಇದ್ದರೆ ಚೆನ್ನಾಗಿ ಸಂಪಾದನೆ ಮಾಡ್ತೀರಾ, ಒಳ್ಳೆಯ ಕೆಲಸನೂ ಸಿಗುತ್ತೆ, ಒಳ್ಳೆಯ ಮದುವೆ, ಮಕ್ಕಳು, ಈ ಥರ ಎಲ್ಲ ಸಂಬಂಧ ಇರುತ್ತೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ಅದೇ ನಿಮ್ಮ ಜೀವನವನ್ನು ನಿರ್ಧರಿಸುವ ನಂಬರು 3 ಆಗುತ್ತೆ. ಹೇಗೆಂದರೆ ಮೊದಲನೇ ನಂಬರು 9 ಪ್ಲಸ್ ಎರಡನೇ ನಂಬರು 3, ಎರಡನ್ನು ಕೂಡಿದರೆ 12 ಬರುತ್ತೆ. 12 ಅಂದರೆ ಅದು 1 ಪ್ಲಸ್ 2 ಅಂದರೆ 3 ಬರುತ್ತೆ. 3 ಅಂದರೆ ಗುರು. ಅಂದರೆ ಎಲ್ಲ ನಿಮ್ಮ ಜೀವನದಲ್ಲಿ ಏನೇನಾಗುತ್ತೋ ಅದ್ರ ಬಗ್ಗೆ ಎಲ್ಲ ಗುರುವಿಂದಲೇ ನಾವು ನೋಡ್ಬೋದು. ಗುರು ಅಂದರೆ ಸ್ವಲ್ಪ ನೀವು ಗುರುವಿನ ಜಪ ಮಾಡಿದ್ರೆ ತುಂಬ ಒಳ್ಳೆಯದು. ರಾಘವೇಂದ್ರ ಸ್ವಾಮಿ ನಂಬಿ, ಇಲ್ಲ ಸಾಯಿಬಾಬಾ ಅಥವಾ ದತ್ತಾತ್ರೇಯ, ನಿಮಗೆ ಯಾವ ಗುರುಗಳನ್ನು ನಂಬಿ ಮಾಡಿಕೊಂಡರೂ ಒಳ್ಳೆಯದಾಗುತ್ತೆ. ಈ ಥರ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಯಾವ್ಯಾವ ನಂಬರು, ಯಾವ್ಯಾವ ಗ್ರಹ ಎಫೆಕ್ಟ್ ಇದೆ ಅದನ್ನು ತಿಳಿದುಕೊಂಡು ನೋಡಿಕೊಂಡರೆ ಒಳ್ಳೆಯದಾಗುತ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲ ಹೇಳ್ತೇನೆ.